ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯರವರ ಭಾವಚಿತ್ರಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಪೋಸ್ಟ್ ಮಾಡಿದವರ ವಿರುದ್ಧ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲೆಯ ವತಿಯಿಂದ ಮಿನಿ ವಿಧಾನಸೌಧದ ಎದುರು ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಳ ಮಾತನಾಡಿ, ಈ ಸರ್ಕಾರದಲ್ಲಿ ಶಾಸಕರಿಗೆ ಭದ್ರತೆ ಇಲ್ಲ, ಇನ್ನು ಜನಸಾಮಾನ್ಯರ ಗತಿಯೇನು? ಕೇವಲ ಬಿಜೆಪಿ ಶಾಸಕರ ಮೇಲೆ, ಕಾರ್ಯಕರ್ತರ ಮೇಲೆ ಕೇಸ್ ದಾಖಲಿಸಲಾಗಿದೆ. ಕೂಡಲೇ ಪೋಸ್ಟ್ ಹಾಕಿದವರ ಮೇಲೆ ಕೇಸು ದಾಖಲಿಸಬೇಕು ಎಂದರು. ಸಂಸದ ಬ್ರಿಜೇಶ್ ಚೌಟ ಮಾತನಾಡಿ, ಅಂಬೇಡ್ಕರ್ ಕಾಲದಿಂದಲೂ ಕಾಂಗ್ರೆಸ್ ದಲಿತರಿಗೆ ಅವಮಾನ ಮಾಡುತ್ತಲೇ ಬಂದಿದೆ. ಈಗ ದಲಿತ ಸಮುದಾಯದ ಶಾಸಕಿಯೊಬ್ಬರಿಗೆ ಅವಮಾನ ಮಾಡುವ ಮೂಲಕ ಅದು ಮುಂದುವರಿದಿದೆ ಎಂದರು. ಸುಮಾಲೋಚನಾ ಭಟ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರ ರೂಪಾಯಿ ಮೊತ್ತ ನಮಗೆ ಅಗತ್ಯವಿಲ್ಲ, ನ್ಯಾಯ ಬೇಕು ಎಂದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಕಿಶೋರ್ ಕುಮಾರ್ ಪುತ್ತೂರು, ಪ್ರೇಮಾನಂದ ಶೆಟ್ಟಿ, ಮೋನಪ್ಪ ಭಂಡಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜನಪ್ರತಿನಿಧಿ ಪ್ರತಿನಿಧಿಗಳ ಮೇಲೆ, ನಮ್ಮ ವೇದವ್ಯಾಸ್ ಕಾಮತ್ರ ಮೇಲೆ, ಭರತ್ ಶೆಟ್ಟರ ಮೇಲೆ, ನನ್ನ ಮೇಲೆ, ಎಲ್ಲರ ಮೇಲೆ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಕರ್ನಾಟಕದ ಈ ಒಂದು ಕಾಂಗ್ರೆಸ್ ಆಡಳಿತ ಬಂದ ನಂತರ ನಿರಂತರವಾಗಿ ಕೇಸು ದಾಖಲಿಸುವುದನ್ನ ನಿರಂತರವಾಗಿ ಮಾಡಿರುವಂತ ಈ ಒಂದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ಭಾಗೀರಥಿ ಮುರುಳ್ಯ ಅವರ ಮೇಲೆ ಒಂದು ಕೇಸನ್ನ ಮಾಡುವುದನ್ನ ಬಿಟ್ಟಿತ್ತು. ಆದ್ರೆ ಅವರ ಮೇಲೆ ಈ ರೀತಿ ಅವಹೇಳನಕಾರಿ ಬಂದಂತ ಸಂದರ್ಭದಲ್ಲಿ ಸುಮೋಟ ಕೇಸ್ ಹಾಕಿ ಸ್ವತಃ ಪೊಲೀಸ್ ಇಲಾಖೆ ಈ ಒಂದು ತ್ವರಿತವಾಗಿ ಆಕ್ಷನ್ ತಗೊಳ್ಳುವಂತ ಕೆಲಸವನ್ನ ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ಮಾಡಬೇಕಿತ್ತು. ಇವತ್ತು ಅದನ್ನು ಮಾಡದೆ ನಮ್ಮ ಜಿಲ್ಲೆಯ ಏಕ ಒಂದು ಬಡ ಬಡ ಮಹಿಳೆಯಾಗಿ ಪರಿಶಿಷ್ಟ ಜಾತಿಗೆ ಸೇರಿದಂತ ವಿಶೇಷವಾಗಿ ಸುಳ್ಯ ವಿಧಾನ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಆ ಭಾಗದಲ್ಲಿ ಜನಪ್ರಿಯ ಜನಪರವಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಹೋರಾಟ ಮಾಡುತ್ತಿರುವಂತ ಈ ಭಾಗೀರಥಿ ಮುರುಳ್ಯ ಮೇಲೆ ಈ ರೀತಿ ಅನಾವಶ್ಯಕ ಆ ಒಂದು ಸಂದೇಶ ಕೊಟ್ಟಿರುವಂತ ಸಂದೇಶ ಬಿಲ್ಲವ ಸಂದೇಶ ಎನ್ನುವವನಿಗೆ ಮತ್ತು ಭಾಗೀರಥಿ ಮುರುಳ್ಯನಿಗೂ ಯಾವುದೇ ಸಂಬಂಧ ಇಲ್ಲ, ನೋಡಿದ ಸ-, ನೋಡಿದ ಗುರುತು ಸಮೇತ ಇಲ್ಲ, ಯಾವುದೇ ಪರಿಚಯ ಇಲ್ಲ. ಆದ್ರೆ ಕಾ-, ಬಿಜೆಪಿ ಬಿಜೆಪಿಯ ಒಂದು ಸಾಮಾನ್ಯ ಪರಿಶಿಷ್ಟ ಜಾತಿಯ ಮಹಿಳೆ ಶಾಸಕಿ ಎಂಬ ಎನ್ನುವ ನೆ-, ನೆಲೆಯಲ್ಲಿ ಈ ದೇ-, ಈ ರಾಜ್ಯದಲ್ಲಿ ಯಾವ ರೀತಿಯ ಕಾಂಗ್ರೆಸ್ನ ಮಾನಸಿಕತೆ ಇದೆ ಅದನ್ನು ತೋರಿಸುವಂತ ಕೆಲಸವನ್ನ ಆ, ಆ ಒಬ್ಬ ಸಂದೇಶ ಎನ್ನುವ ಮಾಡಿದ್ದಾನೆ.